ಎಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ನಿಮಗೆಲ್ಲರಿಗೂ ಶುಭ ಮುಂಜಾನೆ. ಅಶ್ವಿನಿ ಬೇಲೂರ್ ಅವರ ತಮ್ಮನಾದ ಕೀರ್ತಿ ಪುಟ್ಟ ನಿನಗೆ ಹಾಯ್. ಹಂಗ ನಮಗ ಪವಿತ್ರ ಬಡಿಗೇರ್ ಅವರು ಕೂಡ ಕಮೆಂಟ್ ಮಾಡಿದ್ರೆ, ಅವರ ಮಕ್ಕಳಾದ ಖುಷಿ ಹಾಗೂ ಕುಶಾಲ್ಗೆ ಹಾಯ್. ಸಿದ್ದಪ್ಪ ಅನ್ನೋರು ಕಮೆಂಟ್ ಮಾಡ್ಯಾರ, ದೀಪಾ ಅವರೇ ನಿಮ್ಗೆ ಹಾಯ್. ಪೂಜಾ ನಾಗರೆಡ್ಡಿ ಅವರು ಕೂಡ ನಮ್ ಕಮೆಂಟ್ ಮಾಡಿದ್ರೆ, ಅವರ ಮಕ್ಕಳಾದ ಖುಷಿ ಹಾಗೂ ಕುಶಾಲ್ಗೆ ಹಾಯ್. ಹಂಗ ಜ್ಯೋತಿ ಹಿರೇಮಠ ಅನ್ನೋರು ಕೂಡ ನಮ್ ಕಮೆಂಟ್ ಮಾಡಿದ್ರೆ, ಅವರ ಮಕ್ಕಳಾದ ಸನ್ನಿಧಿ ಸಾಹಿತ್ಯ ನಿಮ್ಗೂ ಕೂಡ ಹಾಯ್. ಶಾಂತ ಅವರು ಕಮೆಂಟ್ ಮಾಡಿದ್ರು, ಶಾಂತ ಅವರೇ ನಿಮ್ಗೂ ಕೂಡ ಹಾಯ್. ಆತ್ಮೀಯ ಸ್ನೇಹಿತರೆ, ನಮ್ಮೆಲ್ಲಾ ವಿಡಿಯೋಗಳನ್ನು ನೋಡ್ರಿ, ಹಂಗ ನಿಮ್ಮ ಅನಿಸಿಕೆ ಏನು ಅನ್ನೋದೊಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ಈಗರ ಚಾದ್ ವಾಟೆ ಇಟ್ಟಾನ ಅಡಿಗೆ ಮನ್ಯಾಗ, ಆಗ್ಲೇ ಒಂದ ಹರಕಿಗೆ ಎಲ್ಲಿ ಹೋದ್ನ ಏನ? ಈಗರ ಐತ್ವಾ ಬಂದಿದ್ ಸಸಿ, ಹಾ ಅಡಿಗೆ ಮನ್ಯಾಗ ಏಟಿರ್ತತೆ ಏನ, ಬರೇ ರೂಮ್ನ್ಯಾಗ ಕುಂತಿರ್ತೈತಿ ಹೋಗಿ. ಇದು ನನ್ನ ಗಂಡ, ಅದು ನನ್ನ ಮಗ, ಇದು ಹೊರಗಿಂದ ಬಂದಿದ್ ಸಸಿ. ಅವ್ರವ್ರ ಲೋಕದಾಗ ಅವಿರ್ತಾವ. ಅಲ್ಲ ಚುಮ್ಮರಿ ಹಚ್ಚ ಮುಂಜಾನೆ ನಾಷ್ಟಾಕ ಉಪ್ಪ ಇಲ್ಲ ಅದ್ರಾಗ. ಹಾ ಉಪ್ಪಿಲ್ಲದ್ ಹೆಂಗ್ ತಿನ್ಬೇಕ? ಇದನ್ನ ಹೇಳಾಕ್ ಹೋದ್ರಿ ಈಗ ಮಗಾನು ಕಿವ್ಯಾಗ ಹಾಕೊಳಂಗಿಲ್ಲ, ಇದು ನನ್ನ ಗಂಡನ ಕಿವ್ಯಾಗ ಹಾಕೊಳಂಗಿಲ್ಲ. ಇಷ್ಟಕೊಂಡ ಟೆನ್ಷನ್ ಹಾಕ್ಯಾರ, ಯಾರಿಗ್ ಹೇಳ್ಬೇಕು?
ಈಕ್ಯಾಕ ತಲಿ ಹಿಡ್ಕೊಂಡ್ ನಿಂತಾಳ? ಏನಾತ್ ನಿನಗ?
ಹ್ಮ್ ಬಾ, ಏನಾತಂತ ಹೇಳಿ ನೋಡಾಕತ್ತೀನ ಹೆಂಡತಿಗೆ. ಬಾ, ನೀ ಏನ್ ಅನ್ಕೊಂಡಂಗ ಆಗಂಗಿಲ್ಲ ತಗೋ, ಆರಾಮ ಇರ್ತಾನ ನಾನ.
ಇವಳ ಅವಳಿಕಿಗೆ ಏನಾತಂತ ನಾ ಕೇಳಾಕತ್ತನಿ, ಈಕಿಗೇನ ಬಗಸ್ತನಂತ ನಾನ. ನಾನ ಏನಾತ ಆರಾಮಿಲ್ಲನ ಅಂದೆ ನಿನಗ.
ನಿನ್ನಂತ ಗಂಡ, ನಿನ್ನ ಮಗನಂತ ಮಗ, ನಿನ್ನ ಸೊಸಿ ಅಂತ ಸೊಸಿ ಇದ್ರ ಏನಾರ ಆಗಿ ಶಟದ ಮ್ಯಾಲ್ ಹರ ಹರ ಶಿವ ಶಿವ ಆಗದ.
ಓ, ಇದು ಅತ್ತಿ ಸೊಸಿ ಮ್ಯಾಟರ್. ಯಾಕಲಿ ಏನಾತ? ಇಷ್ಟೊತ್ತನ ಅಡಿಗೆ ಮನ್ಯಾಗ ನಾಷ್ಟಾ ಮಾಡಿಕೊಟ್ಟು ಚಾ ಮಾಡಿಕೊಟ್ಟು ಎಲ್ಲಾರ್ಗಿ ಈಗ ಹೋಗ್ಯಾಳಕಿ ರೂಮ್ನ್ಯಾಗ. ಏನಾತ್ ಹೇಳ.
ಆ ಏನಾತ ಮಾಡ್ಯಾಳದನ್ ಚುಮ್ಮರಿನ, ಅದ್ರಾಗ ಉಪ್ಪಿಲ್ಲ ಮೊದ್ಲ. ಹಾ ಖಾರ ಒಂದ್ ಹಾಕ್ಯಾಳ ನೆಟ್ಟಗ, ಮತ್ತ ಚಾ ಮಾಡ್ಯಾಳ, ಅದ್ರಾಗ ಸಕ್ರಿಲ್ಲ. ಏನ್ ತಿನ್ಬೇಕ? ಹಾ ಏನ್ ತಿನ್ಬೇಕ ಅಂದೆ?
ಅಲ್ಲಿ ಸಣ್ಣಕಿ ಗೊತ್ತಾಗಂಗಿಲ್ಲ, ನೆನಪ್ ಹಾರಿದ್ದಾಳ. ಮ್ಯಾಲೋಟ್ ಉಪ್ಪು ಉದುರ್ಸ್ಕೊಂಡ್ ತಿನ್ಬೇಕನ್ನ ಇಲ್ಲ ನೀನ, ನಿನಗೇನ್ ಧಾಡಾಗೈತಿ?
ಆ ನಿನ್ನ ಬಾಯಿಗಂತ್ರು ಯಾರ ರುಚಿ ಗೊತ್ತಾಗುದಿಲ್ಲ. ಹಾ ಆ ಮಂಡಕ್ಕ್ಯಾಗು ಸೈ ಅವಲಕ್ಕ್ಯಾಗು ಸೈ ಮ್ಯಾಲ್ ಶೇಂಗಾ ಚಟ್ನಿ ಹಾಕೊಳ್ಳೋದು, ಮೊಸರು ಹಾಕೊಂಡು ತಿಂದು ಎದ್ದು ಹೋಗ್ಬಿಡ್ತೀವಿ. ನಿನ್ನಂಗ ನಮಗ ಆಗೋದಿಲ್ಲ. ಮಾಡ ಮುಂದ ಚಂದಾಗ ಉಪ್ಪು ಖಾರ ಹಾಕಿ ಮಾಡ್ಬೇಕು.
ಅಲ್ಲಲ್ಲಿ ನೀ ಹೊಸ್ದಾಗಿ ಬಂದಾಗ ಏನ್ ಚಂದ ಅಡ್ಗಿ ಮಾಡ್ತಿದ್ದಿ? ಹಾ, ಇದ್ದಿದ್ದನ್ನ ಹೆಂಗ್ ಬರ್ತೈತ್ ಹಂಗ್ ಮಾಡಿ ಕುಕ್ಕರ್ಸಿ ಇಡ್ತಿದ್ದಿ. ಯಾವಾಗ ನಮ್ಮ ಅವ್ವ ಹದಿನೈದ್ ದಿನ ತೀರ್ಥಯಾತ್ರೆಗ್ ಹೋದ್ಲು, ಅವಾಗ ನಿಮ್ಮ ಅವ್ವನ್ ಕರ್ಸ್ಕೊಂಡು ಜಕ್ಕಸ್ತಾ ಅಡ್ಗಿ ಮಾಡೋದು ಕಲ್ತಿ.
ಯವ್ವ, ಇದ್ರ ಬಾಯಾಗ ಮಾತ ನಿಲ್ಲಂಗಿಲ್ಲ ನೋಡು. ಹಾ ಸಸಿ ಮುಂದ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಅನ್ನೋದು ಖಬರ್ ಇಲ್ಲ ಇದಕ್ಕ. ಮುಚ್ಚ ಬಾಯಿ, ಕಲತ್ನಿಲ್ಲ ನಾನು. ಹಾ ಮತ್ತೆ ಈಕಿಗೆ ಅಂತ ಹಾಡಿ ಈಕಿನೂ ಕಲಿಬೇಕಿಲ್ಲ.
ಆಕಿ ಅಡ್ಗಿ ಕಲಿಬೇಕಂದ್ರ ನೀನು ತೀರ್ಥಯಾತ್ರೆಗ್ ಹೋಗ್ಬೇಕ.
ತೀರ್ಥಯಾತ್ರೆಗೆ ಹೋಗುದಾ? ಯವ್ವ, ನಂದೆಲ್ಲ ಹಿರತ ನಮ್ಮ ಸಸಿಕಾಯಿ ಕೊಟ್ಟು ಹೋಗ್ಬೇಕಾ ನಾನು? ಆಗೋದಿಲ್ಲ ಬಿಡ, ಸಾಧ್ಯ ಇಲ್ಲ.
ಆತ್ ಬಿಡು, ನಿನ್ನ ಸೊಸಿಗೆ ಅಡಿಗೆ ಮಾಡೋದು ಕಲಿಯಾಕ ಸಾಧ್ಯನೇ ಇಲ್ಲ.
ಅದಕ್ಕ ಯವ್ವ ಈ ಬಾಡ್ಯಾಗ ಹೇಳಿದೇನ, ಚಂದಗೆ ಕನ್ನೆ ನೋಡಿ ಮಾಡ್ತೇನೆ ಭಾಡ್ಯ ತಡ್ಕೊಂದಿಟ್ಟಂದ್ರ ಅವ್ನ ಹಲ್ಲ ನನ್ನ ಹಾಟ್ ಹತ್ತಕ್ಲಿ ಹುಚ್ಚಿ ನಿಲ್ಲಾರ್ದಂಗ್ ಮಾಡಿದ. ಈಗೇನ ಭಾಡ್ಯ ಮುಂಜಾನೆದ್ದು ಹೊಕ್ಕಂತಾನ ಹರ್ಬಡ್ಸ್ಕೊಂಡೆ ಹ ಹಗಲೆಲ್ಲ ಸಂಜೆ ಮಟ ಏಗುದು ನಾವು ಆಕಿ ಕೂಟ.
ಬಿಡಲೆ ಹೋಗ್ಲಿ, ಅವಂಗ ಯಾವ್ದು ಮನ್ಸಿಗೆ ಬಂದೈತಿ ಅದನ್ನ ಮಾಡ್ಕೊಂಡನ್ ಬಿಡು. ಚಂದ ಅದಾರಿಲ್ಲ ಸಾಕ, ಹೆಚ್ಚಿಂದ ಎದಕ್ ಬೇಕಾಗೈತಿ?
ನಮ್ಮ ಅತ್ತಿಗೆ ಬೆಳಗಾತ ರಾವು ಎದ್ದತಿ. ನನ್ನ ಕೂಡ ಜಗಳ ಮಾಡೋ ಮಟ ಆಕಿದೇನ್ ರಾವ್ ಕಡಿಮೆ ಆಗುದಿಲ್ಲ. ಮಾವರ ಏನ್ರ ಮಾಡ್ಕೊಡ್ಲಿರ?
ಬೇಡವಾ ಸೊಸಿ, ಈಗರ ಚುಮ್ಮರ್ತೀನಿ ಚಾ ಕುಡ್ತೀನಿ ಮತ್ತೇನ.
ನೀ ಬಾಯ್ ತಾಕಿಂದ. ಏ ಏನ ನಿಮ್ಮವ್ವ ನಿನಗೆ ಇದನ್ನ ಕಲಿಸ್ಕಾಶಾನ? ಹಾ, ಒಂದ್ ನೆಟ್ಟಗ ಅಡಿಗೆ ಮಾಡೋದು ಕಲ್ಸಿಲ್ಲ ಅಕ್ಕಿ. ಯಾಕ್ರಿ ಅತ್ತೀರ ಏನಾತ್ರಿ? ಚುಮ್ಮರ್ಯಾಗ ಉಪ್ಪಿಲ್ಲ ಏನಿಲ್ಲ. ಹಾ, ಜಗ್ಗೊಟ್ ಹಸೆಕಾಯಿ ಒಂದ್ ಹೆಚ್ಚ ಹಾಕಿ ತಿನ್ನದರ ಹೆಂಗ್ ತಿನ್ಬೇಕ? ಬಾಯ್ಲೆ ತಿನ್ಬೇಕ. ಏ ಪಿಸರಿ, ನನಗ ಬುದ್ಧಿ ಹೇಳಕ್ ಬರ್ಬೇಡ. ಎಲ್ಲಾರು ಬಾಯ್ಲಿನ ತಿನ್ನೋದು, ಬ್ಯಾರೆ ಕಡೆ ಎಲ್ಲಿ ತಿನ್ನಂಗಿಲ್ಲ. ಮತ್ತಿಷ್ಟೆಲ್ಲ ಗೊತ್ತಿದ್ದು ನನ್ನ ಕೇಳಕತ್ತೀರಿ? ಅಲ್ಲ ಏ, ನಾ ಕೇಳಿದ್ದು ಉಪ್ಪು ಖಾರ ನೆಟ್ಟಿಗೆ ಯಾಕೆ ಹಾಕಿಲ್ಲ?
ಯವ್ವ ಏನಾತ್ ಬೇ?
ಬಾರಪ್ಪ, ನೀವೊಬ್ಬ ಕಡಿಮೆಗಿದ್ದಿ.
ಮುಂಜಾನೆದ್ದು ಎದಕ್ ಕೊಟ್ಟ ಒಟ್ಟ ಹಸ್ತಿ ಬೇ? ಆಗದಾರ ಏನಾಗೈತಿ?
ನಿನ್ ಹೆಂಡತಿಗೆ ಒಟ್ಟ ಅಡಿಗೆ ಮಾಡಕ್ ಬರಂಗಿಲ್ಲಪ್ಪ. ಏನ ಉಪ್ಪುನು ಹಾಕಂಗಿಲ್ಲ, ಇತ್ತಾಗ ಬೆಲ್ಲನೂ ಹಾಕಂಗಿಲ್ಲ, ಏನು ಇಲ್ಲ ನೋಡ. ಖಾರ ಒಂದ್ ಎಗ್ಗಳಾಗಿ ಹಾಕ್ತಾಳ.
ಎದಕ್ ಹಂಗ್ ಮಾಡ್ತಿ? ಚಂದಾಗಿ ಉಪ್ಪು ಖಾರ ಹಾಕಿ ಅಡ್ಗೆ ಮಾಡಾಕ್ ಬರ್ತೈತಿಲ್ಲ ನಿನಗ?
ಅಲ್ಲ, ಅವ್ರಿಗೆ ಅತ್ತಿಯರಿಗೆ ವಯಸ್ಸಾಗೈತಿ, ಬುದ್ಧಿ ಅನ್ಕ್ರು ಇಲ್ಲ. ನಿಮಗಾರ ಬುದ್ಧಿ ಬೇಡ?
ನನಗ್ಯಾಕ್ ಬುದ್ಧಿಲ್ಲ? ಬುದ್ಧಿ ಐತೆ ಅಂತ ನೀನು ಕಟ್ಕೊಂಡ್ ಬಂದಾನೆ.
ಅಲ್ಲ, ನಿಮ್ಮ ಅವ್ವಗ್ ನೋಡಿದ್ರ ಹೈ ಬಿ ಪಿ ಐತಿ, ಹಾ ನಿಮ್ಮ ಅಪ್ಪಗ್ ನೋಡಿದ್ರ ಹೈ ಶುಗರ್ ಐತಿ. ಇವ್ರ ಮಾತ್ ಕೇಳಿ ಉಪ್ಪು ಬೆಲ್ಲ ಹಾಕಿ ಅಡಿಗೆ ಮಾಡಾಕತ್ನಿ ಅಂದ್ರ ನಿಮ್ಮ ಅವನ ಬಿ ಪಿ ಸ್ವೈ ಅಂತ ಮ್ಯಾಲೆ ಇರ್ತತಿ. ಅಷ್ಟೇ ಅಲ್ಲ, ನಿಮ್ಮ ಅಪ್ಪನ ಶುಗರ್ನು ಸ್ವೈ ಅಂತ ಮ್ಯಾಲೆ ಇರ್ತತಿ. ಹಿಂದಾಗಡ್ಸೆ ನಿಮ್ಮವ್ವ ನಿಮ್ಮಪ್ಪ ಕೂಡ ಸ್ವೀಟ್ ಟಪಕ್ಕಾಕರ, ಹೌದಿಲ್ಲ?
ಹೌದಲ್ಲ, ನಾ ವಿಚಾರಣೆ ಮಾಡಿದ್ದಿಲ್ಲ.
ಯವ್ವ ಏನು ಬೆಂಟ್ಲದಾಳೋ ಯವ್ವ ಈಕಿ. ನೋಡಾಕ ಮಾತ್ರ ಮಕ ನೋಡಿದ್ರ ಸಂಪನ್ನ ಇದ್ದಂಗದಾಳ. ಯವ್ವ ಯವ್ವ ಯವ್ವ, ಮಹಾನ್ ಛತ್ರಿ ಅದ ಬಿಡಿ ಈಕಿ. ಈಕಿ ಕುಟಾಗ ಬಾಳ್ ಹುಷಾರಿಂದ ಇರ್ಬೇಕ.
ನಾನು ಎಲ್ಲಾರ್ ಕಳುಲಿನೂ ಒಂದೊಂದ್ ಮುಟ್ಟಿಗೆ ಸಕ್ರಿ ಹಾಕೊಂಡು ಚಾದಾಗ ಕುಡಿತಿದ್ದೆ. ಹಾ, ನಾನು ಸೊಸಿ ಹೇಳುದ್ ನೋಡಿದ್ರ ನಾಳಿಂದ ಚಾ ಕುಡಿದ ಬಿಡ್ಬೇಕ. ಏ ಬಾರಿ ಶಾಣೆ ಐತಿ ಬಿಡ ನೀನ್. ಹಾ, ಹಂಗಾರ ಏನಾರ ಯಾಕೆ ಹಾಕಿ ಮಾಡ ಅಡ್ಗಿಗೆ? ಆದ್ರ ನಮ್ಮ ಅಪ್ಪಗ ನಮ್ಮ ಅವ್ಗ ಏನು ಆಗಿರ್ಬಾರ್ದು ನೋಡು.
ಎಲ್ಲ ಭಾಡ್ಯ ಹೆಂತಿದ್ ಹೆಂಗ ಬಾಲ ಬಡಿತಾನ ನೋಡಿಮ. ಈಕಿ ಕೈಯಾಗಿನ್ ಸಪ್ಪನ್ ಕೂಳ್ ತಿಂದಿ ಅಂದ್ರ ಒಂದ ತಿಂಗಳಿಗೆ ಸುಯಿ ಟಪಕ್ ಹಾಕಿಲ್ಲ ನಾನ. ಇದನ್ನ ತಿಳಿಸಿ ಹೇಳ್ತೇನೆ ನಿಮ್ಮ ಅವ್ಗ ದಿನ, ನನ್ನ ಮಾತ ಕೇಳಂಗಿಲ್ಲ ಅಂತಾಳ.
ಆಕಿ ಕೇಳಲಿ ಬಿಡ್ಲಿ, ನೀ ಕೇಳಕ್ ಹೋಗ್ಬಿಡ ಆಕಿ ಮಾತ.
ನೀವ್ ಹೇಳಿದ್ರಿಲ್ಲ, ಇನ್ನ ಮೇಲ್ ನಿಮ್ಮ ಅವನ ಮಾತು ಒಂದರ ಕೇಳಿದ್ರೆ ಕೇಳ್ರಲ್ಲ. ಯವ್ವ ಹೆಂತಿನ ಎತ್ತಿ ತಾಯಿ ಇರುದ್ದ ಕಟ್ಟಕತ್ತಾನ ಭಾಡ್ಯ, ನನ್ನ ಹೊಟ್ಯಾಗ ಶತ್ರುವಾಗಿ ಹುಟ್ಟಿ ಬಂದ ನೋಡು.
ಇವಳು ಅವಳಿಕಿನ್ನ ನಮ್ಮ ಅವ್ಗೂ ಬಗ್ಸಕ್ಕಾಗಿದ್ದಿಲ್ಲ, ನನಗೂ ಬಗ್ಸಕ್ಕಾಗ್ಲಿಲ್ಲ. ನನ್ನ ಸೊಸಿ ಬಗ್ಸಿದ್ ನೋಡು.
ಯಾಕ ನಿನ್ನ ಮಾರ್ಯಾಗ ಮದ್ದರಿಲಿ? ಹಾ, ಹೆಂಡತಿಗೇನಂತಿದಿ? ನಮ್ಮವ್ವ ಹೇಳಿದ್ದೇನ್ ಕೇಳಕ್ ಹೋಗ್ಬಿಡಂತೀಯ?
ಯವ್ವ, ನೀ ಇನ್ ಮೇಲೆ ಬೆಕ್ಕದ ಬೈ ಯಾಡ್ ಹೊಡಿ ಹೊಡಸ್ಕೊಂತಾನಿ, ನೀ ಹೇಳೋದ್ ಮಾತ್ರ ನಾ ಕೇಳೋದಿಲ್ಲ. ಬರ್ಲ್ಯಾ ಬಿ, ನಾ ಕೆಲ್ಸಕ್ಕೆ ಹೊತ್ತಾಗಿತ್ ಹೊಕ್ಕನಿ.
ಅತ್ತಿ ಸೊಕ್ಕ ಮುರಿಯಾಕ ಮಗನ್ಲಿಂದನ ವಿಶೇಷ ಅಧಿಕಾರ ಪಡೆದ ಏಕೈಕ ಮಹಿಳೆ ನಾನ.
ಇನ್ನ ಮೇಲ್ ತೋರಿಸ್ತೇನೆ ನಮ್ಮ ಅತ್ತಿಗೆ ಸಸಿ ಗತ್ತ ಏನಂತ ಹೇಳಿ. ಏನದು ಒಬ್ಬಕ್ಕೆ ಗುಣಗುಡಕತ್ತಿದ್ದಿ? ಮುಗಿತನ? ಎಲ್ಲ ಮುಗಿತೈತ್ರಿ ಅತ್ತಿಯರ, ಇನ್ನ ಈಗರ ಚಲೋ ಆಗೇತಿ. ಇದು ಬರೇ ಟ್ರೇಲರ್, ಪಿಕ್ಚರ್ ಅಭಿ ಬಾಕಿ ಹೇ.
ಸಸಿ, ಟ್ರೇಲರ್ ಎಷ್ಟ್ ಚಂದ ಐತಿ, ಪಿಕ್ಚರ್ ಇನ್ ಎಷ್ಟ್ ಚಂದ ಇರ್ಬಾರ್ದ.
ಖರೇ ಮಾತ್ ಹೇಳಿದ್ರಿ ಮಾವಾರ. ಏನ್ರಿ ಇನ್ನು ಮುಂದೆ ನೋಡ್ರಿ ಬರೇ ನೀವು.
ಆತ್ ತಗೋರ್ವ, ನಾ ಒಂದಿಟ್ ಹೊಲದ ಕಡೆ ಹೋಗ್ಬರ್ತಾನಿ.
ಓಯ್ ಏನ ಪಿಸ್ರಿ, ಬಿ ಪಿ ಐತೆ ನನಗೆ? ಹೈ ಬಿ ಪಿ ಸೈ ಅಂತ ಏರ್ತದಂತ ನನ್ನ ಮಗನ ಹೆದರ್ಸ್ತೆ? ಹಾ, ಅದ ಬಿ ಪಿ ನಿನಗೆ ಏರಂಗ ಮಾಡ್ತೇನೆ ನಾನು, ನೋಡ್ತೀರ? ನೋಡನ್ ತಗೋರಿ ಎತ್ತೀರ, ಯಾರ್ದು ಏರ್ತೈತೋ ಯಾರ್ದು ಇಳಿತೈತೋ ಎಲ್ಲ ನೋಡೋಣಂತ. ನಿನ್ನ ಫೋಟೋದಾಗ ನೋಡ್ದಾಗ ಅಂದಿದ್ದೆ ನಾನು, ಘನ ಬಿಂಜಾಲದಾಳ ಆಕಿನ ಮಾಡ್ಕೋಬೇಡ ಅಂತ. ಅದಕ್ಕ ನಿಮ್ ಮಗ ಅತ್ತೀರ ಫಸ್ಟ್ ಸರ್ತಿ ನಾನು ನೋಡ್ದಾಗ ನಿನ್ನ ನಮ್ಮ ಊನ್ನ ನೋಡ್ದಂಗಕ್ಕೆ ತಂದಿದ್ದರ್ರಿ ಆ ಭಾಡ್ಯಾಗ. ಅದಕ್ಕ ಅಂದ್ಯ ಬ್ಯಾಡ ಯಪ್ಪ ಆಕಿನ ಮಾಡ್ಕೋಬೇಡ ಅಂದ್ಯ. ಏನ್ ಹೇಳಿದ್ರು ನನ್ನ ಮಾತು ಕೇಳಲಿಲ್ಲವ. ಥೋ, ನಾನು ಮಾಡ್ಕೊಳಕ್ ಒಲ್ಲೆ ಅಂದ್ಯ, ಕೇಳಲಿಲ್ಲ ಅವ್ರ. ನಮ್ಮವ್ವ ಇಷ್ಟು ದಿನ ಹೆಂಗ್ ಮನಿ ನಡ್ಸ್ಕೊಂಡ್ ಬಂದಾಳ, ನೀನು ಹಂಗ ನಡ್ಸ್ಕೊಂಡ್ ಹೋಗುವಂತಿ, ಮಾಡ್ಕೊಂಡ್ರ ನಿನ್ನ ಮಾಡ್ಕೊಳವ ಅಂದ. ನನ್ನ ಮಗಗ ಯವ್ವ ಲಕ್ಷ ಗಟ್ಲೆ ವರದಕ್ಷಿಣೆ ಕೊಟ್ಟು ಹುಡುಗಿ ಕೊಡ್ತಿದ್ರು. ಆ ಎಲ್ಲಿಂದ ನೋಡಿದ್ನೋ, ಯಾ ಶನಿಲೆ ಗಂಟು ಬಿದ್ದೆ ಏನ, ಎಲ್ಲ ನಮ್ಮಂತೆನ ಹಾಳಾತ. ಅಯ್ಯೋ ಅತ್ತೀರ, ನಮ್ಮಪ್ಪನು ಒಂದ್ ಲಕ್ಷ ರೂಪಾಯಿ ವರದಕ್ಷಿಣೆ ಎಂಟು ತೊಲಿ ಪಾಟ್ಲಿ ಬಿಲ್ ತಂದಿದ್ದ ನನಗ್ ಕೊಡಾಕ. ನಿಮ್ ಮಗನ ಮುಟ್ಲಿಲ್ಲ. ಯಾಕಪ್ಪ ಅಂದಿದ್ದಕ್ಕ ನಮ್ಮವ್ವ ಒಂದ್ ರೂಪಾಯಿ ವರದಕ್ಷಿಣೆ ತಂದಿಲ್ಲ ಏನಿಲ್ಲ, ಹಂಗ ಮದ್ವಿ ಮಾಡ್ಕೊಂಬಂದ ನಮ್ಮ ಅವ್ವನ್ನ ನಮ್ಮಪ್ಪ. ನಮ್ಮ ಮನ್ಯಾಗ ಪದ್ಧತಿ ಇಲ್ರಿ, ಮರೇ ಬೇಡ ಅಂತಂದ್ರ. ಇದು ನನ್ನ ಮಗ ಐತ್ವಾ ಇದು, ಅವ್ರ ಅಪ್ಪನ ಬಾಯಾಗ ಬಿಚ್ಚಿ ಬಿದ್ದತ್ ನೋಡು. ಅದೆಲ್ಲ ಅವಾಗಿನ ಕಾಲದಾಗಿತ್ತ. ಆ ಈಗೇನ, ಈಗ ಎಷ್ಟು ಕೊಟ್ಟು ಲಗ್ನ ಮಾಡ್ತಾರ, ಮಕ್ಕಳಿಗೆ ಏನ್ ಹಾಕಿದ್ರು ಕಡಿಮೆನ ಈಗ. ನೋಡ್ರಿ ಅತ್ತೀರ, ಹೈ ಬಿ ಪಿಲಿಂದ ನಿಮಗ ಎಲ್ಲಾ ನೆನಪ್ ಹಾರಕತ್ತೈತಿ. ಮೊದ್ಲ ಕನ್ನೆ ಸಿಗುವಲ್ವು ಮದ್ವಿ ಮಾಡ್ಕೊಳಕ. ಹಂಗ ಕನ್ನೆ ಬೇಕ ಬೇಕಂದವ್ರು ಒಂದೊಂದ್ ಲಕ್ಷ ರೂಪಾಯಿ ಕಮಿಷನ್ ಕೊಡ್ಬೇಕ ಏಜೆಂಟ್ರಿಗೆ. ಏನಿಲ್ಲ ಅಂದ್ರು ನಿಮ್ಗ ಅದೊಂದ್ ಲಕ್ಷ ರೂಪಾಯಿ ಉಳಿತಾಯ ಆಗೇತ್ರಿ ಅತ್ತೀರ. ಎಲ್ಲ ಮಿಂಡ್ರಿ ಮಾತಿಗ್ ಮಾತು ಕೊಡ್ತಾವ ನೋಡು. ಹಿಂದೆ ಒಣಾಕಿದ್ದು ಅರ್ಬಿ ತೊಂಬೋಗೋನ ಬಿಸಿಲಿಗೆ ಸುಟ್ ಸುಟ್ಟ ಕಲರ್ ಡಿಮ್ ಅಕ್ಕಾವ. ಏ ಆಗುದಿಲ್ ಬಿಡ್ರಿ ಅತ್ತೀರ, ಮೊದ್ಲ ಮೈಗ್ರೇನ್ ಐತ್ ನನಗ. ಡಾಕ್ಟರ್ ಹೇಳ್ಯಾರ ಮಧ್ಯಾಹ್ನ ಉರಿ ಉರಿ ಬಿಸಿಲಾಗ ಒಟ್ಟ ಹೊರಗೆ ಹೋಗ್ಬೇಡ ಅಂತೇಳಿ. ಹಂಗಾರ ಒಂದ್ ವಸ್ತ್ರ ಹೊಚ್ಕೊ ಮೈ ಮೇಲೆ, ಹೊಚ್ಕೊಂಡ್ ಹೋಗ್ ತಗೊಂಡ್ ಬಂದ್ ಇಡೋನ್ ಒಳಗ ಅರ್ಬಿನ. ಏ ಆಗುದಿಲ್ರಿ ಅತ್ತೀರ, ಮೊದ್ಲ ನನಗ ಫಂಗಸ್ ಇನ್ಫೆಕ್ಷನ್ ಐತ್ರಿ. ನಾ ಏನಾರ ಟವಲ್ ಗಿವಲ್ ಹೊಚ್ಕೊಂಡಾಗ ಬೆವ್ರು ಬಂತಂದ್ರ ಮೈಯಾಗ ಫಂಗಸ್ ಆಗಿ ಇನ್ಫೆಕ್ಷನ್ ಆಕೇತ್ ನನ್ನ ಮೈ ತುಂಬ. ಏ ನನಗ ಆಗುದಿಲ್ ಬಿಡ್ರಿ. ಏನ್ ಹೇಳಿದ್ರು ಒಂದು ಉತ್ತರ ಹೇಳ್ತಾ ನೋಡಿಕಿ ಊರು ಬಿಡಾಡಿ. ಹೋಲ್ ಬಿಡ ಹಾಳಾಗಿ, ನಾನ ತಗೊಂಡ್ಬರ್ತೇನೆ ಅರ್ಬಿನ. ಹೋಗ ಒಳಗ್ಲಿಂದ ಉಷ್ಟು ಬಾಗಲ್ ಮಟಾನು ಹೊಡ್ಕೊಂತ ಬಾ ಸ್ವಚ್ಛ ಕಸ. ಅಯ್ಯೋ ನಿಮಗ್ ಹೇಳುದ ಮರ್ತಿದ್ದೆ ನಾನು ಅತ್ತೀರ, ಕಸ ಹೊಡೆಯಂಗಿಲ್ರಿ ನಾನು, ಯಾಕಂದ್ರ ನನಗ ಡಸ್ಟ್ ಅಲರ್ಜಿ ಐತ್ರಿ. ನಾ ಏನಾರ ಒಂದೀಟ್ ಧೂಳ ಏನ್ರ ತಗೊಂಡೆ ಅಂತ ಇಟ್ಕೋರ್ ನೀವ, ಅಲರ್ಜಿ ಆಗಿ ನನ್ನ ದವಾಖಾನಿಗೆ ಹೇರ್ಕೊಂಡ್ ಹೋಗುದ. ಜಗತ್ನ್ಯಾಗ ಇರ್ಲಾರದ್ವೆಲ್ಲ ರೋಗ ಈಕಿ ಅಂತಲೇ ಅದಾವ. ಯವ್ವ ಪುಣ್ಯಾತ್ಗಿತ್ತಿ, ಹೋಗ ಮುಸ್ರಿ ಬಾಂಡೆನಾರ ತಿಕ್ಕ. ಇಲ್ರಿ ಅತ್ತೀರ, ನನಗ ಸೋಪ್ಲಿಂದ ಅಲರ್ಜಿ ಐತ್ರಿ. ಸೋಪ್ ಏನ್ರ ಮುಟ್ಟಿದ್ಯಾ ನಾನು ಉಷ್ಟು ಹತ್ತು ಬಳ್ಳಿಗೂ ಫಿಂಗರ್ ಇನ್ಫೆಕ್ಷನ್ ಆಕತ್ರಿ.
ಎಲ್ಲ ಮಳ್ಳಿ ಎಷ್ಟು ನಮನಿ ಇನ್ಫೆಕ್ಷನ್ ಅದಾವ ಅಂತ ನಿಕ್ಕಿ ಕಡೆ. ಹಂಗಾರ ಏನ್ ಕೆಲಸ ಮಾಡಕ್ಕಿ? ಅಯ್ಯ ಮಾಡ್ತೀನಲ್ರಿ ಅತ್ತೀರ, ನಾ ಅನ್ನ ಮಾಡ್ತೀನಿ, ನೀವು ಸಾರ್ ಮಾಡ್ರಿ. ಏನ್ರಿ ಅತ್ತೀರ? ನಾ ಪಲ್ಯ ಮಾಡ್ತೀನಿ, ನೀವು ರೊಟ್ಟಿ ಮಾಡ್ರಿ. ನಾ ಹೂ ಹರಿದ್ ಕೊಡ್ತೀನಿ, ನೀವು ಪೂಜೆ ಮಾಡ್ರಿ. ನೀವು ಮನಿ ಅಂಗಳ ಕಸ ಹೊಡೀರಿ, ನಾ ನೀರ್ ಹಾಕ್ತೇನಿ. ನೀವ ಬಾಂಡೆ ತಿಕ್ಕಿ ಕೊಡ್ರಿ, ನಾ ಡಬ್ಬ ಹಾಕ್ತೇನಿ. ನೀವ ಅರ್ಬಿ ಒಗದ್ ಕೊಡ್ರಿ, ನಾ ಹಿಂಡಿ ಒಣಾಕ್ತೇನಿ. ಯವ್ವ ಹೆಚ್ಚಿನ ಸೊಸಿ ಕೂಡಿದ್ಲ ಯವ್ವ, ಜಗತ್ನ್ಯಾಗ ಇಂಥ ಸೊಸಿ ಯಾರಿಗೆ ಕೂಡಿರಕಿಲ್ಲ. ಎಲ್ಲಾರನು ಬಿಟ್ಟು ನನಗ ಗಂಟು ಬೀಳ್ಬೇಕಾ? ಅತ್ತೀರ ಯಾಕ್ರಿ ಏನೋ ಒಬ್ರ ವಿಚಾರ ಮಾಡಕ್ ಕುಂತೀರಿ? ಆ ತಲಿ ಜಜ್ಕೊಳಕ ಗ್ವಾಡಿ ಸಿಕ್ತತನ ಅಂತ ನೋಡಾಕತ್ತನಿ. ಅಯ್ಯ ನಿಮ್ಮ ಹುಚ್ಚ ತಲಿನ, ಹಾ ಗ್ವಾಡಿ ಯಾಕ್ ಬೇಕ? ಮನಿ ತುಂಬಾ ಕಂಬದಾವ, ಯಾವ್ದಾರ ಒಂದ್ ಕಂಬಕ್ ಜಜ್ಕೋರಿ. ಆತಳ ಇನ್ನು ನನಗ್ ಸಾಡೆ ಸಾತಿ ಚಲೋ ಆತ. ಅದ್ ಹೋಗ್ಲಿ ಬಿಡ, ಮಧ್ಯಾಹ್ನಕ್ಕೆ ಏನ್ ಮಾಡ್ತೀಯ ಅಡಿಗಿ? ಮಧ್ಯಾಹ್ನಕ್ಕೆ ಏನ್ ಮಾಡೋದು? ಎರಡು ಮಂದಿ ಗಂಡ್ಮಕ್ಳ ಮನ್ಯಾಗಿಲ್ಲ, ಅದಕ್ಕ ಟೂ ಮಿನಿಟ್ ಮ್ಯಾಗಿ ಮಾಡ್ತೇನ್ರಿ. ಸುಮ್ಮನೆ ಬಾಯಿ ಮುಚ್ಕೊಂಡು ತಿಂದ ತಣ್ಣಗ ಕುಂದ್ರಿ. ಎಲ್ಲ ಮಳ್ಳಿ ಬಾಯಿ ಮುಚ್ಕೊಂಡು ಕುಂತ್ರ ತಿನ್ನೋದ್ ಹೆಂಗ? ಇನ್ ಮೇಲ್ ನೀವ ತಿನ್ನಕಷ್ಟ ಬಾಯಿ ತೆಗಿಬೇಕ ಏನ? ಉಳ್ಕಿದ್ಗೆ ಎದಕ್ಕೂ ಬಾಯಿ ತೆಗಿಯಂಗಿಲ್ಲ ಮನ್ಯಾಗ. ನಿಮ್ ಕೂಡ ಮಾತಾಡಿ ಮಾತಾಡಿ ನನಗ್ ಮ್ಯಾಗಿ ಮಾಡೋ ಮೂಡು ಹೋತ ಏನ್ರಿ. ನಾ ಅದಕ್ಕ ರೆಸ್ಟ್ ಮಾಡಕ್ ಹೋಗ್ತೇನಿ. ನನಗ ಸಂಜೆ ಆರು ಗಂಟೆ ಮಟ ಒಟ್ಟ ಎಬ್ಬಿಸ್ಬೇಡ್ರಿ. ಹಾ ಇನ್ನೊಂದ್ ಹೇಳೋದ್ ಮರ್ತಿದ್ದೆ ಅತ್ತೀರ, ಅವು ಉಪ್ಪಿಲ್ಲ ಅಂದ್ರಲ್ಲ ಮಂಡಕ್ಕಿ, ಅವಕ್ ಮ್ಯಾಲ ಒಟ್ಟು ಉಪ್ಪು ಉದುರಿಸ್ಕೊಂಡು ತಿಂದ್ಬಿಡ್ರಿ. ಎಲ್ಲಾರು ಸೊಸಿ ತಂದವ್ರು ಅನ್ನೋರ್ ನನಗ ಸೊಸಿ ನಮಗ್ ಹೊಂದ್ಕೊಳಂಗಿಲ್ಲ, ನಾವು ಸೊಸಿಗ್ ಹೊಂದ್ಕೋಬೇಕಂತ ಹೇಳಿ ಇದಕ್ಕ ಅಂದಿದ್ರ ಏನವ್ರು, ನನಗೂ ಇವತ್ತು ಗೊತ್ತಾಗೈತಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ದು ಅತ್ತಿ ಸೊಸಿ ರಾಮಾಯಣ ಇದ್ದಿದ್ದ. ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರೆ, ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ.
ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ಹೇಳ್ರಿ.
ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲಾರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.